ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ಸೆಸ್ಕಾಂ ಅರಸೀಕೆರೆ ಉಪವಿಭಾಗದ ಸಹಾಯಕ ಕಾರ್ಯಪಾಲಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮಂಜುನಾಥ್ ಅವರು ಇಪ್ಪತ್ತೈದು ಸಾವಿರ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ. ಎಪ್ಪತ್ತು ಎಚ್ಪಿ ಹೆಚ್ಚುವರಿ ವಿದ್ಯುತ್ ಸಂಪರ್ಕ ನೀಡಿಕೆಗೆ ಸಂಬಂಧಿಸಿ ಗುತ್ತಿನಗೆರೆ ಗ್ರಾಮದ ವಿದ್ಯುತ್ ಗುತ್ತಿಗೆದಾರ ಮಧುಕುಮಾರ್ ಶ್ರೀ ರಂಗ ಎಲೆಕ್ಟ್ರಿಕಲ್ಸ್ ಅವರಿಂದ ಲಂಚದ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ಆರೋಪದ ಮೇಲೆ ಲೋಕಾಯುಕ್ತಕ್ಕೆ ದೂರನ್ನು ನೀಡಲಾಗಿತ್ತು. ದೂರಿನ ಆಧಾರದಲ್ಲಿ ಇಂದು ಅರಸೀಕೆರೆ ಸೆಸ್ಕಾಂ ಉಪವಿಭಾಗದ ತಮ್ಮ ಕಚೇರಿಯಲ್ಲಿ ಇಪ್ಪತ್ತೈದು ಸಾವಿರ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಅಧಿಕಾರಿಗಳು ಕೆಡ್ಡ ಹಾಕಿದ್ದಾರೆ. ಈ ಕಾರ್ಯಾಚರಣೆಯನ್ನ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಶಿಲ್ಪಾ ಕೆ ಅವರ ನೇತೃತ್ವದಲ್ಲಿ S P Nandini B N, D Y S P Suresh H S, inspector Chandrashekar C L ಸೇರಿದಂತೆ ಲೋಕಾಯುಕ್ತ ಸಿಬ್ಬಂದಿಗಳ ಸಮ್ಮುಖದಲ್ಲಿ ನಡೆಸಲಾಯಿತು. ಸಾಯಿ ಪ್ರಸಾದ್ ಜಾಜೂರು ಸೇರಿದಂತೆ ಗ್ರಾಹಕರಿಗೆ ಎಪ್ಪತ್ತು ಎಚ್ಪಿ ಹೆಚ್ಚುವರಿ ವಿದ್ಯುತ್ ಸಂಪರ್ಕ ನೀಡಲು ಲಂಚ ಪಡೆದಿರುವುದಾಗಿ ಆರೋಪಿಸಲಾಗಿದೆ. ಮಂಜುನಾಥ್ ಅವರು ಕಳೆದ ಹನ್ನೆರಡು ವರ್ಷಕ್ಕೂ ಹೆಚ್ಚು ಕಾಲ ಬಾಣಾವರ ಉಪವಿಭಾಗದಲ್ಲಿ, ಇತ್ತೀಚಿನ ಎರಡು ವರ್ಷಗಳಿಂದ ಅರಸೀಕೆರೆ ಉಪವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು ಸ್ಥಳೀಯ ನಿವಾಸಿಯಾಗಿದ್ದಾರೆ ಎನ್ನಲಾಗಿದೆ. ಲೋಕಾಯುಕ್ತ ಬಲೆಗೆ ಬಿದ್ದ ಬಳಿಕ ಮಂಜುನಾಥ್ ಅವರನ್ನು ಅರಸೀಕೆರೆ ಸರ್ಕಾರಿ ಜಯಚಾಮರಾಜೇಂದ್ರ ಆಸ್ಪತ್ರೆಯಲ್ಲಿ ಆರೋಗ್ಯ ತಪಾಸಣೆಗೆ ಒಳಪಡಿಸಲಾಗಿದೆ.
ಸರ್, ತಮ್ಮ ಹೆಸರು?
ಸರ್, ನಮ್ಮದು ಮಧು ಅಂತ, ಮಧುಕುಮಾರ್ ಅಂತೇಳಿ. ಇಲ್ಲೇ ಪಕ್ಕ ಊರು, ಹನ್ನೆರಡು ಕಿಲೋಮೀಟ್ರ್ ಗುತ್ತಿನಕೆರೆ ಅಂತ. ನಾವು ಭಾಳ ದಿವಸದಿಂದಲೂ ಇಲ್ಲಿಗೆ ಹದಿನೈದು ವರ್ಷ ಸರ್ವೀಸು. ನಮಗೆ ಹಿಂದ್ಗಡೆ ಅಂತ ಇರೋಂಥ ಎ ಡಬಲ್ಯುಗಳೆಲ್ಲ ಕೋಪ್ರೇಟ್ ಮಾಡಿದರು. ಇವರು ಭಾಳ ದುಡ್ಡಿಗೆ ಅಪರ್ಚುನಿಟಿ ಇಟ್ಟಿದ್ದರು. ಭಾಳ ದಿವಸದಿಂದಲೂ ಸಹಿಸ್ಕೊಂಡಿದ್ದೆ, ಈಗ ತಡ್ಕೊಳಕ್ಕಾಗಲಿಲ್ಲ. ಒಂದು ದೇವಸ್ಥಾನದ ಕೆಲಸಕ್ಕೋಸ್ಕರ ಸರ್, ದೇವಸ್ಥಾನ ನೋಡಿ ಮಾಡಿ ಮಾಡಿ, ನಂಗೆ ದೇವಸ್ಥಾನ ಆದ್ರೇನು ಯಾವುದಾದ್ರೇನು ಅಂತಂದರು. ಅದನ್ನೇ ಅವರಿಗೆ ಅವರಿಗೆ ಅದನ್ನೇ ಇದು ಮಾಡಿದೆ. ಅವಾಗ ಹೇಳಿದೆ, ದೇವಸ್ಥಾನದ ಕೆಲಸ ಸರ್, ನೋಡಿ ತಗೊಳ್ಳಿ ತಗೊಳ್ಳಿ ಅಂದೆ. ಬರ್ದಿದ್ದೀನಪ್ಪ, ಅದ್ರ ಕಡಿಮೆ ಮಾಡೋಕ್ಕಾಗಲ್ಲ ಅಂತಂದರು.
ಎಷ್ಟು ಎಷ್ಟು ಬೇಡಿಕೆ ಇಟ್ಟಿದ್ರು ಸರ್?
ಟೋಟಲಿ ಒಂದು ಮೂವತ್ತೈದು ಸಾವಿರ ರೂಪಾಯಿಗೆ ಇಟ್ಟಿದ್ದರು. ಅದಕ್ಕೆ ನೋಡಿ ಸರ್, ನಾವು ಬಡವರು, ನಾವು ಬದುಕಬೇಕು ಅಂತಂದೆ. ಎಲ್ಲ ಎರಡರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡು ಅಂತಂದರು. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದೆ ಕೊಟ್ಟಿದ್ದೀನಿ.